ಹಾಯ್ ಫ್ರೆಂಡ್, Tech brand ಗೆ ಸ್ವಾಗತ. ಏನಪ್ಪ ಇವನು ಇವತ್ತು ಡ್ರೋನ್ ಪ್ರತಾಪ್ನ ತೋರಿಸ್ತಾನೆ ಅಂದ್ಕೊಂಡ್ರ, ಇದೊಂದು ಟ್ವಿಸ್ಟ್ ಇದೆ ನೋಡಿ. ಅವ್ರ ಅಮ್ಮಂಗೆ ಒಂದು ಗಿಫ್ಟ್ ಕೊಡೋಕ್ಕೆ ಅಂತ
ನಮ್ಮ ತಂದೆ ಇಲ್ವಾ ಅಂತ ಕೇಳ್ಬೋದು. ನಮ್ಮ ತಂದೆ ಊರಲ್ಲಿದ್ದಾರೆ. ಆ ಸರ್ಪ್ರೈಸ್ನ ತಗೊಂಡೋಗಿ ನಮ್ಮ ತಂದೆಗೆ ಸರ್ಪ್ರೈಸ್ ಕೊಡ್ತೀವಿ. ಫಸ್ಟ್ ನಮ್ಮ ತಾಯಿಗೆ ತೋರಿಸ್ತೀನಿ ಆ ಸರ್ಪ್ರೈಸ್ ಏನು ಅಂತ. ಅವ್ರಿಗೇನೋ ಕೆಲಸ ಇದೆ ಅಂತ ಬರಲಿಲ್ಲ ಅವರು ಪಾಪ ಹೊಲದಲ್ಲಿ. ಸೊ
ಊರಿಂದ ಇಲ್ಲಿಗೆ ಬೆಂಗಳೂರಿಗೆ ಅವ್ರ ಅಮ್ಮನ ಕರೆಸ್ಕೊಂಡು ಅವ್ರ ಅಮ್ಮಂಗೆ ಒಂದು ಗಿಫ್ಟ್ ಕೊಡೋಣ ಅಂತ ಇಟ್ಕೊಂಡಿರ್ತಾನೆ. ಪಾಪ ಯಾಕಪ್ಪ ಅಂದರೆ ಅವನು ಸ್ವಲ್ಪ ದಿನಗಳಿಂದ ಅವ್ರ ಅಪ್ಪ ಅಮ್ಮನ ಬಿಟ್ಟು ದೂರ ಇರ್ತಾನೆ. Bigg Boss ಎಂಬ ಶೋನಲ್ಲಿ ಅವರಪ್ಪ ಅಮ್ಮನ ತಂಗಿನ ಎಲ್ಲ ಮತ್ತೆ ಪರಿಚಯ ಆಗಿ ಚೆನ್ನಾಗಿ ಮಾತಾಡ್ಕೊಂಡವ್ರೆ. ಅದಕ್ಕಾಗಿ ಒಂದು ಗಿಫ್ಟ್ ಕೊಡೋಣ ಅಂತ ಅವ್ರ ಅಮ್ಮನ ಕರೆಸ್ಕೊಂಡವನೆ.
ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಅಮ್ಮ ಬಂದಿದ್ದಾರೆ ಊರಿಂದ. ನಮ್ಮಮ್ಮ ಖುಷಿಯಾಗಿದ್ದಾರೆ
ಪಾಪ ಅವ್ರ ಅಮ್ಮಂಗೆ ಏನು ಗಿಫ್ಟು ಏನು ಒಂದೇ ಒಂಚೂರು ಗೊತ್ತಿಲ್ಲ. ಯಾಕಪ್ಪ ಅಂದರೆ ಅವ್ನು ಗಿಫ್ಟ್ ಅಂತ ಹೇಳಿರೋದು. ಆಮೇಲೆ ಅವರಮ್ಮ ಏನೋ ಸೊಸೆಗಿದೆ ತೋರಿಸ್ತವನೇನೋ ಅಂತ ಅವರಮ್ಮ ಇಲ್ಲ ಸೀರೆನೋ ತಂದು ಕೊಡ್ತವನೇನೋ ಅಂತ ಸುಮ್ಮನೆ ಸಿಂಪಲ್ಲಾಗೇನೋ ಯೋಚನೆ ಮಾಡಿರ್ತಾರೆ. ಅವ್ನ ಮೈಂಡಲ್ಲಿ ಏನೂ ಗೊತ್ತಿರಲ್ಲ ಅನಿಸುತ್ತೆ ನೋಡಿ.
ಇದೆ.
ಇದರಲ್ಲಿ ಬೇರೆ ಟ್ವಿಸ್ಟ್ ಬೇರೆ, ಅದ್ರ ಕಣ್ಣು ಬೇರೆ ಮುಚ್ಚಿ ಕಾಣುತ್ತಾ ಇಲ್ವಾ ಅಂತ ಬೇರೆ ಕೇಳ್ತಾನೆ. ಏನೋ ಅಂತ ಗೊತ್ತಿಲ್ಲ ಅವ್ರ ಅಮ್ಮಂಗೆ.
ಸೀರೆ ಗೀರೆ ತಕೊಟ್ಟಿಯೇನೋ?
ಸರ್ಪ್ರೈಸು ಅಂದ್ರೆ ನೀನು ಒಳ್ಳೆ ಕಣವ, ಎಷ್ಟು ಬೇಗ ಗೆಸ್ ಮಾಡ್ಬಿಟ್ಟೆ ನೋಡು ನೀನು. ಅಪ್ಪ ಎಲ್ಲಿ ಏನ್
ಅವರಮ್ಮ ಸುಮ್ಮನೆ ಕುತ್ಕೊಂಡು ಬಂದೈತೆ ಅಷ್ಟೇ ಕಾರಲ್ಲಿ, ಏನೂ ಗೊತ್ತಿಲ್ಲ ಅವ್ರ ಅಮ್ಮಂಗೆ ಏನಿರ್ಬೋದು ಏನು. ಅವರಮ್ಮ ಫುಲ್ಲು ಯೋಚನೆ ತಗೊಂಡಿರ್ಬೋದು ಅನ್ಸುತ್ತೆ, ತಲೆ ತಲೆಗೆ ತಗೊಂಡೈತೆ ಅವರಮ್ಮ ಅನ್ಸುತ್ತೆ. ಮತ್ತು ಇನ್ನೊಂದು ಕಡೆ ಖುಷಿನೂ ಇರುತ್ತೆ, ಏನು ಕೊಡ್ತಿರ್ಬೋದು ಏನು ಯೋಚನೆ ಮಾಡೋಕ್ಕೂ ಆಗ್ತಿರಲ್ಲ.
ಆಕ್ಚುಲಿ ಝೀ ಶೂಟ್ ಅಲ್ಲ ಇದು, ನಾನೇನೋ ಸರ್ಪ್ರೈಸ್ ಕೊಡ್ಬೇಕು ಅಂತ ಕರ್ಕೊಂಡ್ ಬಂದಿರೋದು. ಸರ್ಪ್ರೈಸ್ ಅಂದ್ರೆ ಏನ್ ಹೇಳು?
ಪಾಪ ಇವನು ಗಿಫ್ಟು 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 ಅಂತ ಹೋಗ್ತಾನೆ, ಏನು ಬಾಯಿ ಬಿಟ್ಟು ಹೇಳೇ ಇಲ್ಲ.
ಏನು? ಹಾ ಆಯ್ತು,
ಅದರಿಂದಾಗ ಅವ್ರ ಅಮ್ಮಂಗೆ ಒಂಚೂರು ಏನು ಅನ್ನೋದು ತಲೆ ಒಳಗೆ ಬತ್ತಿರಲ್ಲ.
ರೆಡಿನಾವಾ? ರೆಡಿನಾ? ತಗಿಲ್ಲ?
ಮುಂದೆ ತಗೊಂಡೋಗಿ ನಿಲ್ಲಿಸ್ತಾನೆ.
ಏನಿರ್ಬೋದು ಹೇಳ?
ಬಟ್ಟೆ ತೆಗ್ದಾಗಲೇ ಗೊತ್ತಾಗೋದು ಅವ್ರ ಅಮ್ಮಂಗೆ. ಆ ಕಣ್ಣಿನ ಬಟ್ಟೆ ತೆಗಿಯೋವರೆಗೂ ಅಮ್ಮಂಗೆ ಬರೇ ಚಿಂತೆ ಅನ್ನೋದೇ ಇರುತ್ತೆ. ತೆಗ್ದಾದ್ಮೇಲೆ ಮನಸ್ಸಲ್ಲಿ ಆಗೋವಂಥ ಖುಷಿ, ಕಣ್ಣಲ್ಲಿ ಬರೋವಂಥ ನೀರು ಎಲ್ಲ ಫುಲ್ ಅದೆಲ್ಲ ಖುಷಿಗೆ ಆಗಿರುತ್ತೆ. ಒಂದೇ ಸಲ ಬೆಚ್ಚಿ ಬಿದ್ದು ಕಣ್ಣು ಮುಚ್ಕೊಂಡು ಹಂಗೆ ಒತ್ಕೊಂತಾರೆ, ಪಾಪ ಇಂಥ ಮಗನ ಕಳ್ಕೊಂತಿದ್ನಲ್ಲೋ ಅಂತ. ಎಷ್ಟು ಖುಷಿ ಆಗ್ತಿರ್ಬೋದ ಪಾಪ ಅವ್ರಮ್ಮಂಗೆ. ಈ ಥರ ಒಂದು ಮಗ ಇದ್ದರೆ ಸಾಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅವಚ್ಕೊಂಡು ಖುಷಿನ ನಿಜ ತಡ್ಕೊಳಕ್ಕಾಗ್ದಲೇ ಆ ಥರ ಎಲ್ಲ ಅಳೋದು, ತಡ್ಕೊಳಕ್ಕಾಗ್ದಲೇ. ಆ ಖುಷಿ ನೋಡಲ್ಲಿ ಹಿಂದೆ ಎಲ್ಲ ನಿಂತಿರಲ್ಲ ಯಾವ ಥರ ನೋಡ್ತವ್ರೆ.
ಒಂಥರ ಆ ಖುಷಿನ ಎಷ್ಟು ಕಂಟ್ರೋಲ್ ಮಾಡ್ಕೊಳಕ್ಕೂ ಆಗ್ತಿರಲ್ಲ ಪಾಪ ಅವ್ರ ಅಮ್ಮಂಗೆ. ಅಷ್ಟು ಖುಷಿ ಆಗ್ತಿರುತ್ತೆ. ಏನು ಮಾಡೋಕ್ಕಲ್ಲ, ಎಲ್ಲರ ಅಮ್ಮಂದಿರು ಹಂಗೆ. ಮಗ ಏನಾರ ತಾವೊಂದು ಗಿಫ್ಟ್ ಕೊಟ್ಟ ಅಂದರೆ ಫುಲ್ ಖುಷಿ ಅಂದರೆ ಖುಷಿ. ಅವನ ಅಮ್ಮನ ಕೈಲೇ ಎಲ್ಲ ಓಪನ್ ಮಾಡಿಸ್ತಾನೆ ಕಾರ್ನ. ಈ ಥರ ಯಾವ ಮಗನೂ ಈ ಥರ ಮಾಡ್ಸೋಕ್ಕಾಗ್ದಿರೋ ಅಂತ ಥರ ಮಾಡಿಸ್ತಿರ್ತಾನೆ. ಒಂದು ಸಾರ್ಥಕ ನಮ್ಮ ಮಗ ಹುಟ್ಟಿರೋದಕ್ಕೆ ಅಂತ ಅವರಮ್ಮ ಅಂದ್ಕೊಂತಿರುತ್ತೆ. ಮಕ್ದಲ್ಲಿ ಕಾಣೋಂಥ ಅಳು ಕಣ್ಣೀರು ಅದೆಲ್ಲ ಖುಷಿಯಾಗೇ ಇರುತ್ತೆ.
ಖುಷಿ ಆಯ್ತವ? ಬಾ ಕೂತ್ಕೋ, ಒಳಗೆ ಕೂತ್ಕೋ. ಹೆಂಗೈತೆ ಹೇಳು ಬಾ. ಕೂತ್ಕೋ. ಹೆಂಗೈತೆ?
ಚೆನ್ನಾಗಿ.
ಚೆನ್ನಾಗಿದ್ಯಾ?
ಹಾಂ ಹಾಂ
ಖುಷಿ ಆಯ್ತಾ? ಹ್ಯುಂಡೈ ಕ್ರೆಟಾ ಅಂತ ಕಾರ್ ಹೆಸರು.
ಹಾಂ.
ಚೆನ್ನಾಯ್ತಾ? ಮುಟ್ ನೋಡು ಎಲ್ಲ ಕೊಡು.
ಡೋರೆಲ್ಲ ಆಟೋಮೆಟಿಕ್ ಇದೆ, ಓಪನ್ ಡೋರ್.
ಆ ಹೌದು, ಎಲ್ಲ ಆಟೋಮೆಟಿಕ್.
ಹ್ಞೂ ಹ್ಞೂ ಹ್ಞೂ. ಬೆಲ್ಟು, ಸೀಟ್ ಬೆಲ್ಟು ಚೆನ್ನಾಗಿ.
ಹಾಂ, ಚೆನ್ನಾಯ್ತಾ?
ಓ, ರವಿ ಅಣ್ಣನೂ ಬಂದಾರಲ್ಲ,
ಹಾಂ,
ಚೆನ್ನಾಗೈತೆ.
ಚೆನ್ನಾಯ್ತಾ? ಬಾ ಒಳಗೆ ತೋರಿಸ್ತೀನಿ.
ಕಳೀದು ಪ್ರತು ತೆಗಿದಂಗೆ ತೆಗಿದು.
ಇಳಿಯವಾ? ಬಂದೆ.
ಆಮೇಲೆ ಅವ್ರ ಅಮ್ಮಂಗೆ ಆ ಕಾರ್ ಡೋರ್ ತೆಗಿಯೋಕ್ಕೂ ಅಷ್ಟು ಗೊತ್ತಿರಲ್ಲ. ಯಾಕೆ ಅಂದರೆ ಹಳ್ಳಿ ಜನ ಅಂದರೆ ಹಂಗೆ, ಅವರಿಗೆ ಬೈಕ್ ಬಿಟ್ಟರೆ ಕಾರ್ ಬಗ್ಗೆ ಒಂಚೂರು ಗೊತ್ತಿರಲ್ಲ. ಯಾವ ಥರ ಡೋರ್ ತೆಗಿಬೇಕು, ಏನು ಬಟನ್ ಪ್ರೆಸ್ ಮಾಡಬೇಕು, ಏನು ಗೊತ್ತಿರಲ್ಲ ಅಂತ. ಆಮೇಲೆ ಹಿಂದ್ಗಡೆ ಫುಲ್ಲು ಡೋರ್ ತೆಗೆದು ತೋರಿಸ್ತಿರ್ತಾನೆ, ಎಲ್ಲ ಬಟ್ಟೆ ತುಂಬ್ಕೊಂಡು ಹೋಗೋದು, ಎಲ್ಲ ರೈತರು ಬೆಳೆಯೋಂಥ
ಅಂದ್ರೆ ಗೂಡು ಗೀಡ್ ಹಾಕೊಂಡು
ಹಾಂ
ಪ್ರಾಡಕ್ಟು ಹತ್ತಿ, ಅವ್ರನ್ನೆಲ್ಲ
ರೇಷ್ಮೆ ಗೀಷ್ಮೆ ತುಂಬ್ಕೊಂಡು ಬೇಕಾರೆ
ಹಾಂ
ಹತ್ತಿ ಹತ್ತಿ ಬೆಳೀತಾರೆ ಅನಿಸುತ್ತೆ, ಹತ್ತಿ ತುಂಬ್ಕೊಂಡು ಹೋಗ್ಬೋದು ಅಂತ ಎಲ್ಲ ಹೇಳ್ತಿರ್ತಾನೆ.
ಇದಕ್ಕೂ ಹೋಗ್ಬೋದು. ಯಾವುದಕ್ಕೆ? ಗೂಡನ್ ಮಾರ್ಕೆಟ್ಗೆ. ಅದು ಸೀಟ್ ಮಡ್ಚ್ಬಿಟ್ಟು ಹಿಂಗೆ 2 ಮೂಟೆ 3 ಮೂಟೆ ಹಿಂಗೆ ಮಲಗಿಸ್ಬಿಡ್ಬೋದು.
ಹಾಂ ಹಾಂ ಹಾಂ. ಚೆನ್ನಾಗೈತೆ.
ಖುಷಿ ಆಯ್ತವ?
ಹಾಂ, ಚೆನ್ನಾಗಿದೆ.
ಚೆನ್ನಾಗಾಯ್ತಾ?
ಒಳಗಡೆ ಕರ್ಕೊಂಡೋಗಿ ಎಲ್ಲ ಬಿಲ್ಲು ಮತ್ತು ಎಲ್ಲ ಕೇಕೆಲ್ಲ ಕಟ್ ಮಾಡ್ತಾರಲ್ಲ, ಅವ್ರ ಅಮ್ಮನ ಕೈಲೇ ಕಟ್ ಮಾಡಿಸಿ ಎಲ್ಲರಿಗೂ ತಿನ್ನಿಸಿ, ಆ ಮಕ್ಕಳಲ್ಲಿ ಕಾಣೋಂಥ ಖುಷಿ ನೋಡೋಕ್ಕೆ ಆನಂದ. ಮಗುಗೆ, ಮಗು ಅನ್ನೋಕ್ಕಿಂತ ಮಗಂಗೆ ಆ ಖುಷಿನೇ ಸಾಕು. ಆ ಕೇಕ್ ತಿನ್ನಿಸೋದು, ಆಮೇಲೆ ಆ ನಗು, thanks ಕೊಡೋ ಅಂಥದ್ದು, ಕಂಗ್ರ್ಯಾಚುಲೇಷನ್ ಹೇಳೋ ಅಂಥದ್ದು ಫೋಟೋ ಎಲ್ಲ ಒಂಥರ ಮೆಮೊರಿ ಆಗಿರುತ್ತೆ. ಆಮೇಲೆ ಅಲ್ಲೆಲ್ಲ ಕೀ ಕೊಡೋಂಥ ಫೋಟೋ ಎಲ್ಲ ಫುಲ್ ಅವ್ರ ಅಮ್ಮಗಿನ್ನೂ ಅವರಮ್ಮ ಇದೆಲ್ಲ ಕನಸಲ್ಲೂ ಸಹ ಅಂದ್ಕೊಂಡಿರಲ್ಲ ಅನಿಸುತ್ತೆ ಮೋಸ್ಟ್ಲಿ. ಎಲ್ಲ ನೆರವೇರ್ಸಿದ್ದಾನೆ. ಅವನಿಗೊಂದು thanks ಹೇಳೋಕೆ ಇಷ್ಟಪಡ್ತೀನಿ. ಬಾಯ್.